ರೆಸಿಪಿಯ ಒಂದು ಸವಿರುಚಿಯನ್ನ ಸವಿಬೇಕು ಅಂತ ಹೇಳಿ ನಾನು ವಿನಂತಿಸಿಕೊಳ್ತೇನೆ. ಇಲ್ಲಿ 60ನೇ ಸಾಲಿನಲ್ಲಿ ಸರಸ್ವತಿ ಪಾಟೀಲ್ ಮಹಾನಗರ ಪಾಟೀಲ್ ಶಾಲೆಯವರು ಸ್ನ್ಯಾಕ್ಸ್ ಅನ್ನ, ರುಚಿ ರುಚಿಯಾಗಿರುವಂತಹ ಒಂದು ಸ್ನ್ಯಾಕ್ಸ್ ಅನ್ನ ಮಾಡಿದ್ದಾರೆ. ಚಕ್ಲಿ, ಆಮೇಲೆ ಶಂಕರಪಾಳೆ, ಮತ್ತೆ
ಮೊಬೈಲ್ ತೆಗಿಲ್ಲ. ಲಿಂಕ್ ಶೇರ್ ಮಾಡಿ, ಲಿಂಕ್ In Kagwad.
ಎಲ್ಲರೂ ಬಂದು ದ್ರಾಕ್ಷಿಯನ್ನ ತೆಗೆದುಕೊಳ್ಳಬೇಕು. ಅತ್ಯಂತ ಕಡಿಮೆ ದರದಲ್ಲಿ ದ್ರಾಕ್ಷಿಯನ್ನ ಮಾರಾಟ ಮಾಡ್ತಿದ್ದಾರೆ. ಸ್ಟಾಲ್ ನಂಬರ್ 170, ಸಮರ್ಥ್ ಪಾಟೀಲ್, ಹೈಸ್ಕೂಲ್ ವಿದ್ಯಾರ್ಥಿ. ಇವನು ಪಾನ್ ಶಾಪ್ ಅನ್ನು ಮತ್ತು ಇಟ್ಟಿದ್ದಾನೆ, ಸ್ನ್ಯಾಕ್ಸ್ ಅನ್ನು ಇಟ್ಟಿದ್ದಾನೆ, ಎಲ್ಲ ಪಾಪಡ್ ಇಟ್ಟಿದ್ದಾನೆ. ಎಲ್ಲ ಗ್ರಾಹಕರಲ್ಲಿ ವಿನಂತಿ, ಈ ವಿದ್ಯಾರ್ಥಿ ಹತ್ರ ನೀವು ಖರೀದಿ ಮಾಡಬೇಕು. ಈ ವಿದ್ಯಾರ್ಥಿ ಹತ್ರ ಬಂದು
In Kagwad, in Kagwad. ದೊಡ್ಡ ಇಲ್ಲ ಇಲ್ಲ, ಕಂಟಿನ್ಯೂ. ಲೈವ್ ಚಾಲು ಐತಿ. ಇನ್ ಕಾಗವಾಡ ನೋಡಿ. ಎಲ್ಲಿ ನಸ್ತ ಇನ್ ಕಾಗವಾಡ ನೋಡಿ ಬರ್ತೈತಿ.
ದಯವಿಟ್ಟು ಗ್ರಾಹಕರಲ್ಲಿ ವಿನಂತಿ, ಬೇಳನ್ನ ತೆಗೆದುಕೊಳ್ಳಬೇಕು. ಈ ಸವಿರುಚಿಯನ್ನ ಸವಿಬೇಕು.
ಲೈವ್ ಚಾಲು ಐತಿ, ಲೈವ್.
ದಯವಿಟ್ಟು
ಏ, ಬರ್ತೇನೆ.
ಗ್ರಾಹಕರಲ್ಲಿ ಮತ್ತು ವಿದ್ಯಾರ್ಥಿಗಳಲ್ಲಿ ಒಂದು ಸವಿನಯ ಪ್ರಾರ್ಥನೆ. ಇಲ್ಲಿ ನೀವು ಯಾವುದೇ ಒಂದು ವಸ್ತುಗಳನ್ನ ತಿಂದಿದ್ರೆ ಆ ಡಸ್ಟ್ಬಿನ್ ಡಬ್ಬಿಯಲ್ಲಿ ನೀವು ಪೇಪರ್ಸ್ ಅನ್ನ ಹಾಕ್ಬೇಕು, ತಿನ್ನಂತಹ ವೇಸ್ಟ್ ಅನ್ನ ಅಲ್ಲಿ. ಮತ್ತು ಎಲ್ಲ ವಿನಂತಿಸಿಕೊಳ್ಳೋದೇನಂದ್ರೆ ಈ ಡಸ್ಟ್ಬಿನ್ ಡಬ್ಬಿಯನ್ನ ನೀವು ಮುಂದಿಡ್ರಿ.
ದಾದಾರಿ ಫೌಂಡೇಶನ್ ಹಾಕ. ಗ್ರೂಪ್ದಾಗ ಹಾಕ್ ನುಸ್ತಾ.
ಅದರಲ್ಲಿ ಏನ್ ಮಾಡ್ತಾರೆ ಅಂತಂದ್ರೆ ವೇಸ್ಟೇಜ್ ಅನ್ನ ಹಾಕ್ತಾರೆ.
ಯಾವ ಥರ ಇದಾವ ಹತ್ರ ಹಾಕಲ್ಲ. ಲಿಂಕ್ ಹಾಕ್ ನುಸ್ತಾ, ಶೇರ್ ಮಾಡಿ.
ತಿನ್ನಂತಹ ವೇಸ್ಟ್ ಅನ್ನ ಏನ್ ಮಾಡ್ತಾರೆ ಅಂತಂದ್ರೆ ಅಲ್ಲಿ ಡಸ್ಟ್ಬಿನ್ ಡಬ್ಬಿಯಲ್ಲಿ ಹಾಕ್ತಾರೆ. ಗ್ರಾಹಕರು, ಸಾರಿ, ಸ್ಟಾಲ್ ನವರು ಕೂಡ ಡಸ್ಟ್ಬಿನ್ ಡಬ್ಬಿಯನ್ನ ಮುಂದೆ ಇಡ್ಬೇಕು. ಆ ಡಸ್ಟ್ಬಿನ್ ಅಲ್ಲಿ ಎಲ್ಲರೂ ಇಲ್ಲಿ ನೋಡ್ರಿ, ಎಷ್ಟೊಂದು ಪೇಪರ್ಸ್ ತಿಂದು ತಿಂದು ಹೊರಗಡೆ ಹಾಕ್ಬಾರ್ದು. ಇಲ್ಲಿ ಇದು ಅನ್ನೋತ್ಸವ ಕಾರ್ಯಕ್ರಮ ಆಗಿರೋದ್ರಿಂದ ನೀವು ತಿನ್ನಂತಹ ವಸ್ತುಗಳನ್ನ ಅಲ್ಲಿ ಮುಂದೆ ಏನ್ ಮಾಡ್ಬೇಕು ಅಂತಂದ್ರೆ ಡಸ್ಟ್ಬಿನ್ ಡಬ್ಬಿಲಿ ಹಾಕ್ರಿ.
ಲೈವ್. ಲೈವ್ ಲೈವ್ ಲೈವ್.
ಯಾವಾಗ್ಲೂ ಶಿಸ್ತನ್ನ ನಾವು ಕಾಪಾಡೋಣ ಎಲ್ಲರೂ. ನಾವು ಒಬ್ಬರೇ ಅಲ್ಲ, ಇದು ಎಲ್ಲರೂ ಮಾಡ್ಬೇಕಾದಂತಹ ಒಂದು ಕರ್ತವ್ಯ. ಶಿಸ್ತನ್ನು ಕಾಪಾಡೋಣ. ಎಲ್ಲ ತಿಂದು ಕುಡಿದು ಹೊರಗಡೆ ದಯವಿಟ್ಟು ಮೈದಾನದಲ್ಲಿ ಚೆಲ್ಲಬಾರ್ದು. ಇದು ಒಂದು ವಿದ್ಯಾಲಯ ಮಂದಿರದಲ್ಲಿ ನಾವು ಒಂದು ಅನ್ನೋತ್ಸವ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ. ಹಾಗಾಗಿ ಏನ್ ಮಾಡ್ಬೇಕು ಅಂದ್ರೆ ಡಸ್ಟ್ಬಿನ್ ಡಬ್ಬಿಯಲ್ಲಿ ಏನ್ ಮಾಡ್ಬೇಕು, ಆ ವೇಸ್ಟೇಜ್ ಅನ್ನ ಹಾಕ್ಬೇಕು. ಈ ಸ್ಟಾಲ್ ಅವರು ಕೂಡ ಏನ್ ಮಾಡ್ಬೇಕು, ಮುಂದೆ ಇಡ್ಬೇಕು. ಗ್ರಾಹಕರಿಗೆ ನೀವು ಕಾಣುವ ಹಾಗೆ ಏನ್ ಮಾಡ್ಬೇಕು, ಡಸ್ಟ್ಬಿನ್ ಡಬ್ಬಿಯನ್ನ ಇಡ್ಬೇಕು. ಅದರಲ್ಲೇ ಹಾಕಿ ಅಂತ ಹೇಳಿ ಅವರಲ್ಲಿ ತಿಂದ ನಂತರ ಹಾಕ್ಬೇಕು ಅಂತ ಹೇಳಿ ವಿನಂತಿಸ್ಕೊಳ್ತಾ ಇದ್ದೇನೆ. ಇಲ್ಲಿ 170ನೇ ಸ್ಟಾಲ್ ಬರ್ತಾ ಇದ್ದಾನೆ.
ಸರಿ, ಲೈವ್ ಚಾಲು.
ಇವರು ಕೂಡ ಸ್ಯಾಂಡ್ವಿಚ್ ಅನ್ನ ಇಟ್ಟಿದ್ದಾರೆ ಮತ್ತು ನೀರಿನ ಬಾಟ್ಲು ಇಟ್ಟಿದ್ದಾರೆ. ಹಾಗಾಗಿ ಎಲ್ಲ ವಿದ್ಯಾರ್ಥಿಗಳು ಬಂದು, ಗ್ರಾಹಕರು ಬಂದು ಏನ್ ಮಾಡ್ಬೇಕು ಅಂದ್ರೆ ಇಲ್ಲೂ ಕೂಡ ಖರೀದಿ ಮಾಡ್ಬೇಕು. ಎಲ್ಲ ವಿದ್ಯಾರ್ಥಿಗಳು ದಯವಿಟ್ಟು ಬರ್ರಿ. ಗ್ರಾಹಕರು ಕೂಡ ಬರ್ಬೇಕು.
ನುಸ್ತಾ ಹಂಗ ತಿರ್ಗಾಡಬೇಡ್ರಿ, ಏನ್ರ ಖರೀದಿ ಮಾಡ್ತಾವ.
ಏ ಅಮರ್ ಸರ್, ಏನನ್ರಿ?
ಲೈವ್ ಚಾಲು ಐತಿ.
ಖರೀದಿ ಮಾಡಂಗ ಏನ್ ಕಾಯ್ಪಲ್ಲೆ ಇಲ್ಲ.
ಲಲ್ಲು ಯಾನ್ ಹಂಗ ಕೊಡೋರು ಏನ್? ಸರಿ ನೋ.
143ನೇ ನಂಬರ್ ಸಮೇತ್ ಚವಾನ್. ಸಮೇತ್ ಚವಾನ್ ಇವರು ಮೈ ಸ್ಕೂಲಿನ ವಿದ್ಯಾರ್ಥಿಯಾಗಿದ್ದು ಎಲೆಕ್ಟ್ರಿಕಲ್ ಮಟೀರಿಯಲ್ ಈ ಸ್ಟಾಲ್ ಅನ್ನು ಹಾಕಿದ್ದಾರೆ.
ಎದ್ರ ಇಲ್ಲ. ಲೈವ್ ಚಾಲು ಐತಿ.
ಇಲ್ಲಿ ವಿಧ ವಿಧವಾದಂತ ಲೈಟ್ ಗಳನ್ನ ತಂದಿಟ್ಟಿದ್ದಾರೆ. ಗ್ರಾಹಕರು ಇಲ್ಲಿ ಬಂದು ಖರೀದಿಯನ್ನು ಮಾಡ್ಬೇಕಂತ ಕೇಳ್ಕೊತೇವ್ರಿ. ಎಲೆಕ್ಟ್ರಿಕಲ್ ಮಟೀರಿಯಲ್ ಸ್ಟಾಲ್ ನಂಬರ್ 143, 143. ಇನ್ ಸ್ಟಾಲ್ ನಂಬರ್ 167 ಸಮೃದ್ಧಿ ಮೈತ್ರಿ ಇವರು ಬಾಬನಗೌಡ ಶಾಲೆಯಿಂದ ಟೀ ಸ್ಟಾಲ್ ಜೊತೆನೆ ವೆರೈಟಿ ಆದಂತ ಬಿಸ್ಕೆಟ್ ಗಳನ್ನ ತಂದಿದ್ದಾರೆ.
ಸರಿಲಾ? ಸರಿ ಏನ್ರಿ?
ಅಲ್ಲಿ ಎಲ್ಲ ಗ್ರಾಹಕರು ಬಂದು ದಯವಿಟ್ಟು ಖರೀದಿಯನ್ನ ಮಾಡಬೇಕೆಂದು ಕೇಳ್ಕೊತೀವಿ.
ಗಬ್ಬರ್, ಲೈವ್ ಚಾಲು ಐತಿ, ಹಂಗ ಮಾತಾಡಬೇಡ್ರಿ.
ಅದೇ ರೀತಿ ಪ್ರತಿಯೊಂದು ಸ್ಟಾಲ್ ನವರಿಗೆ ಕೇಳ್ಕೊಳ್ಳೋದೇನಂದ್ರೆ, ಪ್ರತಿಯೊಂದು ಸ್ಟಾಲ್ ಮುಂದೆ ಡಸ್ಟ್ ಬಿನ್ ಅನ್ನ ಇಡ್ಬೇಕೆಂದು ಕೇಳ್ಕೊತೀವಿ. ಅಲ್ಲಿ ಇಲ್ಲಿ ಕಸವನ್ನ ಚೆಲ್ಲದೆ ಡಸ್ಟ್ ಬಿನ್ ಅಲ್ಲೇ ಹಾಕ್ಬೇಕು. ನೆಕ್ಸ್ಟ್ 133ನೇ ಸ್ಟಾಲು ಪ್ರಜ್ಞಾ ಪೂಜಾರಿ ಇವರು ಬಾಬನಗೌಡ ಶಾಲೆಯಿಂದ ಬಂದು ಡೋಕಳನ್ನ ಇಟ್ಟಿದ್ದಾರೆ. ಅದೇ ರೀತಿ ಮಸಾಲೆ ರೊಟ್ಟಿಯನ್ನ ಇಟ್ಟಿದ್ದಾರೆ. ಇದೊಂದು ವೆರೈಟಿ ಆದಂತಹ ಫುಡ್ ಐತ್ರಿ. ಇದು ಎಲ್ಲಿ ಸಿಗಂಗಿಲ್ಲ, ನಮ್ಮ ಮಲ್ಲಿಕಾರ್ಜುನ್ ಕ್ರೀಡಾಂಗಣದಲ್ಲಿ ಮಾತ್ರ ಸಿಗ್ತೈತಿ.
काय नाही.
ಎಲ್ರೂ ಬಂದು ಟೇಸ್ಟ್ ಮಾಡ್ಬೇಕು ಅಂತ ಕೇಳ್ಕೊತೇವ್ರಿ. ಇನ್ ನೆಕ್ಸ್ಟ್ ಎಲ್ಲರಿಗೂ ಇಷ್ಟವಾದಂತ 104ನೇ ನಂಬರ್ ಐಸ್ ಕ್ರೀಮ್. ಇದು ಐಸ್ ಕ್ರೀಮ್ ಸ್ಟಾಲ್ ಹೈಸ್ಕೂಲ್ ನ ವಿದ್ಯಾರ್ಥಿ ಆದಂತ ಆಯುಷ್ ಮಾಳಿ ಅವರು ಹಾಕಿದ್ದಾರೆ. ಆಯುಷ್ ಮಾಳಿ ಅವರು.
ಮತ್ರಿ?
ಇನ್ನು ಮುಂದಿನದಾಗಿ 131ನೇ ಸ್ಟಾಲ್ ಶ್ರಾವಣಿ ಪಾಟೀಲ್ ಇವರು ಬಾಬನಗೌಡ ಪಾಟೀಲ್ ಶಾಲೆಯಿಂದ ಬಂದು ಸ್ಟೇಷನರಿ ಅಂಗಡಿಯನ್ನ ಹಾಕಿದ್ದಾರೆ.
ಏನ್ ಲೈವ್ ಚಾಲು ಐತ್ರಿ? ಲೈವ್ ಹಾಕಿದ್ರಿ.
ಪ್ರತಿಯೊಬ್ಬ ಗ್ರಾಹಕರು ಬಂದು ಖರೀದಿಯನ್ನು ಮಾಡಬೇಕು.
ಏ ಗುಂಡು.
ಪ್ರತಿಯೊಬ್ಬ ಗ್ರಾಹಕರು ಎಲ್ಲ ಸ್ಟಾಲ್ಗಳಿಗೆ ಹೋಗಿ ಪ್ರತಿಯೊಂದನ್ನು ಟೇಸ್ಟ್ ಮಾಡೋದಷ್ಟೇ ಅಲ್ಲದೆ ವೆರೈಟಿ ಆದಂತಹ ಸ್ಟೇಷನರಿ ಸ್ಟಾಲ್ಗಳು ಬಂದಿದ್ದಾವೆ. ಸ್ಟೇಷನರಿ ಸ್ಟಾಲ್ಗಳು ಅಲ್ಲಿ ಖರೀದಿಯನ್ನ ಮಾಡಬೇಕೆಂದು ಕೇಳ್ಕೊತೀವಿ. ಇನ್ನು 130ನೇ ನಂಬರ್ ಪ್ರಥಮೇಶ್ ಪಾಟೀಲ್. ಪ್ರಥಮೇಶ್ ಪಾಟೀಲ್ ಇವರು ಮಲ್ಲಿಕಾರ್ಜುನ್ ವಿದ್ಯಾಲಯದಿಂದ ಬಂದು ಪಾನಿಪುರಿ, ಸಮೋಸ, ಕಾಫಿ, ಟೀ ಅನ್ನು ಇಟ್ಟಿದ್ದಾರೆ. ಎಲ್ರು ಬಂದು ಇಲ್ಲಿ ಟೇಸ್ಟ್ ಮಾಡ್ಬೇಕ್ರಿ. ಅದೇ ರೀತಿ ಪಾನ್.